ಏನಿವತ್ತು ಸರ್ಕಾರ ಶಾಲೆ ಆರಂಭ ಮಾಡ್ಬೇಕು ಅಂತಿದೆ, ಅದನ್ನ ನಾವು ತೀವ್ರವಾಗಿ ಖಂಡಿಸ್ತೀವಿ. ಯಾಕೆಂದ್ರೆ ಎಲ್ಲ ಪೋಷಕರಿಗೂ ತಮ್ಮ ಮಕ್ಕಳ ಆರೋಗ್ಯ ಮತ್ತು ಜೀವದ ಮೇಲೆ ನಿಂತಿದೆ ಅಲ್ಲಿ. ನಾವೇನೇ ಸಂಪಾದನೆ ಮಾಡ್ತಾ ಇದ್ರು, ನಾವೇನೇ ದುಡಿತಾ ಇದ್ರು, ಅದು ನಮ್ಮ ಮಕ್ಳಿಗೋಸ್ಕರನೇ ಹೊರತು ಯಾರಿಗೋಸ್ಕರ ಅಲ್ಲ. ಪ್ರಪಂಚದಲ್ಲಿ ನಾವ್ ಏನನ್ನಾದ್ರೂ ಸಂಪಾದನೆ ಮಾಡ್ಬೋದು, ಆದ್ರೆ ಮಕ್ಕಳನ್ನ ಮತ್ತೊಂದ್ ಸಲ ಸಂಪಾದನೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಒಂದ್ಸತಿ ಮಕ್ಳನ್ನ ಕಳ್ಕೊಂಡು ಅಂದ್ರೆ ಆ ಮಕ್ಳು ನಮಗ್ ಮತ್ತೆ ಸಿಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ಇಷ್ಟೇನೆ ಸರ್ಕಾರದಲ್ಲಿ ನಮ್ಮ ವಿನಂತಿ ಮಾಡೋದೇನು ಅಂದ್ರೆ, ಯಾವುದೇ ಕಾರಣಕ್ಕೂ ಈ ವರ್ಷ ಶಾಲೆನ ಆರಂಭ ಮಾಡೋದು ಬೇಡ ಅಂತ ನಮ್ಮ ಸಂಘಟನೆ ಪ್ರಕಾರ ನಾವು ಹೇಳ್ತಾ ಇದ್ವಿ. ಹಾಗೂ ಅವರು ಮಾಡೇ ಮಾಡ್ತೀವಿ ಅಂದ್ರೆ ನಮ್ಮ ಸಂಘಟನೆಯಿಂದ ನಾವು ಉಗ್ರವಾದ ಹೋರಾಟವನ್ನ ಮಾಡೇ ಮಾಡ್ತೀವಿ. ಕಾರಣ ಇಷ್ಟೇ, ಅವರೇ ಯಾವುದೇ ಸಂಸತ್ನ ಅವರು ನಡೆಸ್ತಾ ಇಲ್ಲ. ಅರ್ಧಕ್ಕೆ ಮುಗಿಸ್ಕೊಂಡು ಅಲ್ಲೆಷ್ಟ್ ಜನಕ್ಕೆ ಕೊರೋನಾ ಬಂದಿದೆ ಅಂತ ಅವ್ರಿಗೆ ಗೊತ್ತಿಲ್ಲ ಸರ್ಕಾರದವ್ರಿಗೆ. ಹಾಗಾಗಿ ಆ ಹಿರಿಯರೇ ಸಂಸತ್ನ ನಡ್ಸೋದಕ್ಕೆ ಎದುರ್ಕೊಂಡಿರುವಾಗ ಶಾಲೆಗೆ ಯಾವ ಧೈರ್ಯದ ಮೇಲೆ ನಮಗೆ ಕಳ್ಸೋದು? ಅಲ್ಲಿ ಯಾವುದೇ ರೀತಿಯಾದಂಥ ಸಾಮಾಜಿಕ ಅಂತರನ ಕಾಯೋದಕ್ಕೆ ಸಾಧ್ಯ ಇಲ್ಲ, ಶುಚಿತ್ವನ ಕಾಪಾಡೋದಕ್ಕೆ ಸಾಧ್ಯ ಇಲ್ಲ. ಮಕ್ಕಳು ಪದೇ ಪದೇ ವಾಶ್ರೂಮ್ಗಂತೂ ಹೋಗ್ತಾನೆ ಇರ್ತಾರೆ. ಅಲ್ಲಿ ಯಾರು ಅವ್ರನ್ನ ನೋಡ್ಕೊಂತಾರೆ, ಯಾರು ಅಲ್ಲಿ ಕ್ಲೀನ್ ಮಾಡ್ತಾರೆ? ಇಲ್ಲ ಸಾಮಾಜಿಕ ಅಂತರ ಹೇಗ್ ಮಾಡ್ತಾರೆ? ಪ್ರತಿಯೊಬ್ರು ಬೆಂಚ್ ಮುಟ್ತಾರೆ, ಪೆನ್ಸಿಲ್ ಮುಟ್ತಾರೆ, ಒಬ್ರಿಗೊಬ್ರು ಟಚ್ ಮಾಡೇ ಮಾಡ್ತಾರೆ, ಬಾಯಿಗೆ ಹಾಕ್ತಾರೆ, ಮೂಗಿಗೆ ಹಾಕ್ತಾರೆ. ಆದ್ರಿಂದ ಯಾವುದೇ ಕಾರಣಕ್ಕೂ ಸಾಮಾಜಿಕ ಅಂತರ ಆಗ್ಲಿ ಕ್ಲೀನ್ಲಿನೆಸ್ ಆಗ್ಲಿ ಅಲ್ಲಿ ಮಾಡೋದಕ್ಕೆ ಸಾಧ್ಯ ಇಲ್ಲದೆ ಇರೋದ್ರಿಂದ ಮಕ್ಳಿಗೆ ಆರೋಗ್ಯ ಪದೇ ಪದೇ ಹತ್ಕೆಡೋದಂತೂ ಖಂಡಿತ. ಈಗ ಸಾಮಾನ್ಯವಾಗಿ ಹೇಳ್ಬೇಕು ಅಂದ್ರೆ, ಒಂದು ವೈರಲ್ ಫೀವರೇ ಒಂದ್ ಮಗುಗ್ ಬಂದ್ರೆ ಒಂದ್ ತರಗತಿಲಿ ಮತ್ತೊಂದ್ಸತಿ ಮತ್ತೊಂದು ಮಗುಗ್ ಬರೋದಕ್ಕೆ ಸಾಧ್ಯತೆ ಇದೆ. ಅದು ನಮ್ಮ ಮನೇಲಿ ಆಗಿದೆ, ಅದು ನಮಗ್ ಗೊತ್ತು. ನಾವ್ ಯಾವ ಎಲ್ಲ ಮಕ್ಳುಗಳ ಜೊತೆ ಇದೀವಿ, ನಮ್ಮ ಮಕ್ಳಿಗೆ ಯಾವ್ದು ರೀತಿ ತೊಂದ್ರೆ ಆಗಿದೆ ಅಂತ ಎಲ್ಲಾರ್ಗೂ ಗೊತ್ತಿದೆ. ಆಗಿರುವಾಗ ಈ ಕೊರೋನಾ ಅನ್ನೋದಕ್ಕೆ ಔಷಧಿನೂ ಇಲ್ಲ, ವ್ಯಾಕ್ಸಿನೇಷನ್ ಇಲ್ಲ, ಯಾವುದೇ ಚುಚ್ಚುಮದ್ದು ಇನ್ನೂ ಬಂದೇ ಇಲ್ಲ. ಆಗಿರುವಾಗ ಇಷ್ಟೊಂದು ಸಾವಿರಾರು ದಿನಕ್ಕೆ ಸಾವಿರಾರು ಗಟ್ಲೆ ಬರ್ತಾ ಇದೆ ಕೇಸ್ಗಳು. ಬರೀ ಕರ್ನಾಟಕದಲ್ಲಿ 5-6 ಜನ ಇದ್ದಾಗ ಶಾಲೆ ಎಲ್ಲ ಮುಗಿಸಿ ಪರೀಕ್ಷೆನೆಲ್ಲ ರದ್ದುಗೊಳಿಸಿ ಪಾಸ್ ಮಾಡ್ತಾರೆ. ಈಗ ದಿನಕ್ಕೆ 10,000 15,000 ಒಬ್ಬೊಬ್ಬ ವ್ಯಕ್ತಿಗೆ ಬರ್ತಾ ಇರುವಾಗ ಯಾವ ರೀತಿ ಶಾಲೆ ಆರಂಭ ಮಾಡ್ತಾರೆ? ನನ್ನ ಹೆಸರು ಪುಣ್ಯವತಿ, ಕನ್ನಡ.